Hello guys, India versus England first test ಈಗ ಮುಕ್ತಾಯವಾಗಿದೆ. ಇನ್ನು ಪಂದ್ಯದ ಬಳಿಕ ಅಂದರೆ ಗೆದ್ದ ಮೇಲೆ ಇಂಗ್ಲೆಂಡ್ ತಂಡದ ನಾಯಕ ben Stokes ಅವರು ಏನು ಮಾತಾಡಿದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇಂಗ್ಲೆಂಡ್ ಫಸ್ಟ್ ಟೆಸ್ಟ್ನಲ್ಲಿ ಅದ್ಭುತ ಪ್ರದರ್ಶನ ಕೊಟ್ಟು ಈಗ ಜಯ ಸಾಧಿಸಿದೆ. ನಮ್ಮ ಟೀಮ್ ಇಂಡಿಯಾ ವರ್ಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅದು ಫೋರ್ತ್ ಡೇನಲ್ಲಿ ಈ ಒಂದು ಪಂದ್ಯ ಮುಗೀತಂದರೆ ಇದಕ್ಕೆ ನಮ್ಮ ಟೀಮ್ ಇಂಡಿಯಾದ ಬಾಲಿಂಗ್ ಮತ್ತು ಬ್ಯಾಟಿಂಗ್ ವೈಫಲ್ಯ ಅಂತ ಹೇಳ್ಬೋದು. ಆದರೆ ಈ ಒಂದು ಪಂದ್ಯ ಗೆದ್ದ ಮೇಲೆ ಇಂಗ್ಲೆಂಡ್ ತಂಡದ ನಾಯಕ ಏನು ಹೇಳ್ತಾರೆ ಅಂತ ನೋಡಿದ್ರೆ ನೋಡ್ಬೋದು. ಈ ಒಂದು ಪಂದ್ಯ ಏನಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಗೆಲ್ತೀವಿ ಅನ್ನೋದು ನಮಗೆ ಡೌಟ್ ಇತ್ತು. ಹೀಗಾಗಿ ನಮ್ಮ ತಂಡದ ಪರ ಹಾರ್ಟ್ಲಿ ಆಗಲಿ ಇನ್ನು ಪೋಪ್ ಆಗಲಿ ಅದ್ಭುತ ಪ್ರದರ್ಶನ ಕೊಟ್ಟರು. ಅದರಲ್ಲಿ ಹಾರ್ಟ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಎರಡು ವಿಕೆಟ್ ಪಡೆದು ಮಿಂಚಿದರೆ, ಇನ್ನು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಏಳು ವಿಕೆಟ್ ಪಡೆದರು. ಅಂದರೆ ಒಟ್ಟಾರೆಯಾಗಿ ಒಂಬತ್ತು ವಿಕೆಟ್ ಪಡೆದು ಅವರು ಆಡಿದರೆ, ಇನ್ನು ಪೋಪ್ಲೆ ಅವರು ಒನ್ ನೈಂಟಿ ಸಿಕ್ಸ್ ರನ್ಸ್ ಗಳಿಸಿ ನಮ್ಮ ತಂಡದ ಗೆಲುವಿಗೆ ಪ್ರಮುಖ ಕಾರಣರಾದರು. ಹೀಗಾಗಿ ಅವರು ನಮ್ಮ ಒಂದು ಗೆಲುವು ಏನಪ್ಪ ಅಂದರೆ ಅವರ ಒಂದು ಶೋಲ್ಡರ್ ಮೇಲೆ ಇತ್ತು ಅಂತ ಈಗ ಹೇಳಿದ್ದಾರೆ. ಅಂದರೆ ಬ್ರಿಲಿಯಂಟ್ ಇನ್ನಿಂಗ್ಸನ್ನು ಈ ಇಬ್ಬರು ಆಟಗಾರರು ನಮ್ಮ ತಂಡದ ಪರ ಕೊಟ್ಟಿದ್ದಾರೆ. ಹೀಗಾಗಿ ನನ್ನ ಕ್ಯಾಪ್ಟನ್ಸಿಯಲ್ಲಿ ಇದು ಒಂದು ಅದ್ಭುತ ಗೆಲುವು ಅಂತ ಕೂಡ ಹೇಳಿದರು. ನನ್ನ ಕೆರಿಯರ್ನಲ್ಲಿ ಇಂತಹ ಗೆಲುವನ್ನು ನಾನು ನೋಡಿರಲಿಲ್ಲ ಅಂತ ben Stokes ಅವರು ಮಾತಾಡಿದ್ದಾರೆ. ಬಟ್ ಏನೇ ಆಗಲಿ, ಇಂಗ್ಲೆಂಡ್ ತಂಡದ ಪರ್ಫಾರ್ಮೆನ್ಸ್ ಇದೀಗ ಔಟ್ಸ್ಟ್ಯಾಂಡಿಂಗ್ ಇತ್ತು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಎರಡನೇ ಟೆಸ್ಟ್ನಲ್ಲಿ ಕಮ್ ಬ್ಯಾಕ್ ಮಾಡುತ್ತೋ ಇಲ್ಲವೋ ಅಂತ ಕಾದು ನೋಡಬೇಕು. ಆದರೆ ಮೊದಲ ಟೆಸ್ಟ್ ಅಂತೂ ನಾವು ಗೆಲ್ಲಕ್ಕಾಗಲ್ಲ. ಬಟ್ ನಮ್ಮ ಟೀಮ್ ಇಂಡಿಯಾ ಕಮ್ ಬ್ಯಾಕ್ ಮಾಡಿ ಗೆಲ್ಲುವ ಎಲ್ಲ ಸಾಧ್ಯತೆ ಇದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೆ ನಮ್ಮ ಟೀಮ್ ಇಂಡಿಯಾ ಬಗ್ಗೆ ಅಭಿಪ್ರಾಯ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ ಸಪೋರ್ಟ್ ಮಾಡಿ.